Audio Jungle.
ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಾವು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಹಟ್ಟಿಗೋಲ್ಡ್ ಮೈನ್ಸ್ ಕಂಪನಿಯ ಒಂದು ವೀಕ್ಷಣೆಗೋಸ್ಕರ ನಮ್ಮ ಭರವಸೆಯ ಸಮಿತಿಯ, ಸರ್ಕಾರಿ ಭರವಸೆ ಸಮಿತಿಯ ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರು, ಇಲ್ಲಿ ನಮ್ಮ ಹನುಮಂತು ನಿರಾಣಿ ಅಣ್ಣವರು ಇದ್ದಾರೆ ಮತ್ತು ನಮ್ಮ ಪ್ರತಾಪ್ ಸಿಂಹ ನಾಯಕ್ರವರು ಇದ್ದಾರೆ, ಮತ್ತು ನಮ್ಮ ನವೀನಣ್ಣ ಇದ್ದಾರೆ, ಮತ್ತು ಎಲ್ಲ ನಮ್ಮ ಸ್ನೇಹಿತರು, ಮತ್ತು ಇನ್ನು ನಮ್ಮ ಮಂಜಣ್ಣ ಭಂಡಾರಿ ಮಂಜಣ್ಣ ಅವರು, ಮಂಜುನಾಥ್ ಭಂಡಾರಿರವರು, ಮತ್ತು ತಿಪ್ಪಣ್ಣರವರು ಎಲ್ಲ ಕೂಡ ನಾವು ಸಮಿತಿಯವರು ಇಲ್ಲಿ ಬಂದಿದ್ದೀವಿ. ಬಹುಶಃ ಬೆಳಗ್ಗೆಯಿಂದ ಕೂಡ ಈ ಒಂದು ಹಟ್ಟಿ ಗೋಲ್ಡ್ ಮೈನ್ಸ್ನ ಏನು ಒಂದು ಭರವಸೆ ಇತ್ತು, ಸದನದಲ್ಲಿ ಏನು ಚರ್ಚೆ ಆಗಿತ್ತು, ಅದನ್ನು ನಾವು ವೀಕ್ಷಣೆ ಮಾಡಬೇಕು. ಇಲ್ಲಿ ಏನು ದೂರುಗಳು ಬರ್ತಾ ಇತ್ತು, ಏನೇನು ಸಮಸ್ಯೆಗಳಿತ್ತು, ಅದು ಎಲ್ಲವನ್ನು ಕೂಡ ನಾವು ಖುದ್ದಾಗಿ ಬಂದು ನೋಡಿದ್ರೆ ಅದಕ್ಕೆ ಏನಾದರೂ ಪರಿಹಾರ ಕಂಡುಕೊಳ್ಳಿಕ್ಕೆ ಆಗುತ್ತೆ ಏನೋ ಅಂತ ಹೇಳಿ ನಾವೆಲ್ಲ ಕೂಡ ಇಲ್ಲಿ ಬಂದಿದ್ದೀವಿ. ಬೆಳಗ್ಗಿಂದ ಈ ಒಂದು ಪ್ರೊಡಕ್ಷನ್ ಏನು ಅಲ್ಲಿ ತಯಾರಿ ಆಗುವಂಥ ಈ ಒಂದು ಚಿನ್ನ ತೆಗೆಯುವಂಥ ಎಲ್ಲ ಒಂದು ಪ್ರಕ್ರಿಯೆಗಳು ಏನಿದೆ, ಪ್ರೊಸೆಸಿಂಗ್, ಅದನ್ನೆಲ್ಲ ಕೂಡ ಬೆಳಗ್ಗಿಂದ ನೋಡಿದ್ದೀವಿ. ಜೊತೆಗೆ ಇನ್ನು ಮುಂದಕ್ಕೆ ಇನ್ನು ಯಾವ ಥರ ಈ ಒಂದು ಪ್ರೊಡಕ್ಷನ್ನ ಹೆಚ್ಚು ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಮತ್ತು ಆ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಬೇರೆ ದೇಶಗಳಲ್ಲಿ ಆಗುವಂಥ ಅಪ್ಗ್ರೇಡ್ ಮಾಡುವಂಥ ಒಂದು ಕೆಲಸಕ್ಕೆ ಯಾವ ಥರ ಮಾಡ್ಬೋದು ಅಂಥೇಳಿ ಅಧಿಕಾರಿಗಳ ಜೊತೆಯಲ್ಲಿ, MD ಜೊತೆಯಲ್ಲಿ ಎಲ್ಲ ಕೂಡ ಇವತ್ತು ನಾವು ಚರ್ಚೆ ಮಾಡಿದ್ದೀವಿ. ಜೊತೆಯಲ್ಲಿ ಸಭೆಯನ್ನು ಕೂಡ ಮಾಡಿದ್ದೀವಿ. ನಮಗಿರತಕ್ಕಂಥದ್ದು ಇಲ್ಲಿ ಏನು ಪ್ರತಿದಿನ ಒಂದು ದಿನಕ್ಕೆ 3ರಿಂದ 4 ಕೆಜಿ ಏನು ಪ್ರೊಡಕ್ಷನ್ ಆಗುತ್ತೆ ಅಂತ ಹೇಳಿದ್ದಾರೆ, ಅದನ್ನು ಡಬಲ್ ಮಾಡಬೇಕು. ಇನ್ನು ಮತ್ತು ಇವತ್ತೇನು ಚಿನ್ನದ ರೇಟು ಕೂಡ ಜಾಸ್ತಿ ಆಗಿರತಕ್ಕಂಥದ್ದು, ಮುಂದಕ್ಕೆ ಫ್ಯೂಚರ್ ಇದೆ. ಕಳೆದ 25 ವರ್ಷಗಳಿಂದ ಇದು ಪ್ರಾಫಿಟಲ್ಲಿ ಹೋಗ್ತಾ ಇರತಕ್ಕಂಥದ್ದು, ಇನ್ನಷ್ಟು Profit ಜಾಸ್ತಿ ಆಗಬೇಕು. ಅದಕ್ಕೆ ಏನೇನು ಬೇಕೋ ಕ್ರಮಗಳನ್ನ ತಗೋಬೇಕು ಅಂತ ಹೇಳಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಒಬ್ಬರು ಕೂಡ ಜೀವ ಕಳ್ಕೊಂಡಿದ್ದಾರೆ. ಅಲ್ಲಿ ಟೆಕ್ನಿಕಲಿ ಅಲ್ಲಿ ಒಳಗಡೆ ಕೆಲಸ ಮಾಡುವ ಸಂದರ್ಭದಲ್ಲಿ ಅವನು ಜೀವವನ್ನು ಅಪಾಯಕರ ಘಟನೆ ಆಗಿ ಆ ಜೀವ ಕಳ್ಕೊಳ್ಳುವಂಥ ಒಂದು ವ್ಯವಸ್ಥೆ ಆಗಿದೆ. ಅವ್ರಿಗೂ ಕೂಡ ಈ ಒಂದು ನಿಗಮದಿಂದ 5 ಲಕ್ಷ ರೂಪಾಯಿ ಏನೋ ಒಂದು ಪರಿಹಾರ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. 5 ಲಕ್ಷವನ್ನು 25 ಲಕ್ಷಕ್ಕೆ ತೆಗೆದುಕೊಂಡು ಹೋಗಬೇಕು. ಅಲ್ಲಿರತಕ್ಕಂಥ ಎಂಪ್ಲಾಯೀಸ್ಗೆ ಸುರಕ್ಷಿತ ಮಾರ್ಗ ಏನೇನು ಬೇಕೋ, ಸೆಕ್ಯೂರ್ ಸೇಫ್ಟಿ ಝೋನ್ಗೆ ಅದಕ್ಕೆ ಏನೇನು ಬೇಕೋ ಎಲ್ಲ ಕೂಡ ಕ್ರಮ ವಹಿಸಬೇಕು. ಜೊತೆಗೆ ಈ ಥರ ಯಾರಾದರೂ ಆದಾಗ ಅವ್ರಿಗೆ ಎಲ್ಲ ರೀತಿಯಲ್ಲಿ ಈ ಕಂಪನಿ ನಿಂತ್ಕೋಬೇಕು. ಮತ್ತು ಈಗೇನು education ಇರ್ಬೋದು ಮತ್ತು ಅವರಿಗೆ ಹೆಲ್ತ್ ವಿಚಾರಕ್ಕೆ ಬಂದಾಗ ಕೂಡ ಇಲ್ಲಿರತಕ್ಕಂಥ ಹಾಸ್ಪಿಟಲ್ ಏನಿದೆ, ಅಲ್ಲಿ ಹಾಸ್ಪಿಟಲಲ್ಲಿ ಎಲ್ಲ ಥರ ವ್ಯವಸ್ಥೆಗಳಿಲ್ಲ, ಅದು ಕೂಡ ಅಪ್ಗ್ರೇಡ್ ಆಗಬೇಕು. ಏನೋ ಒಂದು ಹೆಚ್ಚು ಕಮ್ಮಿ ಆದರೆ ಇಲ್ಲಿಂದ 80 ಕಿಲೋಮೀಟರ್ ಇರತಕ್ಕಂಥ ರಾಯಚೂರಿಗೆ ಹೋಗುವಂಥ ಅವಶ್ಯಕತೆ ಇದೆ. ಅಲ್ಲಿ ಹೋಗೋಷ್ಟ್ರೊಳಗೆ ಅವ್ರಿಗೆ ತೊಂದರೆ ಆಗ್ಬೋದು, ಅದನ್ನು ಕೂಡ ತಡೆಗಟ್ಟಿಸ್ಬೇಕು. ಮತ್ತು ಇಲ್ಲಿ ಹಾಸ್ಪಿಟಲ್ ಅಪ್ಗ್ರೇಡ್ ಆದರೆ ಎಲ್ಲ ಥರ ಅವ್ರಿಗೆ ಚಿಕಿತ್ಸೆ ಕೊಡುವಂಥ ಕೆಲಸ ಆಗಬೇಕು. ಅದಕ್ಕೆ ಏನೇ ಬೇಕಂದ್ರೂ ಕೂಡ ಫೈನಾನ್ಷಿಯಲಿ ಇಲ್ಲಿ ಬಲಿಷ್ಠವಾಗಿರೋದ್ರಿಂದ ಏನೂ ಸಮಸ್ಯೆ ಇಲ್ಲ, ಮಾಡ್ಬೋದು ಅಂತೇಳಿ ಅದನ್ನು ಕೂಡ ಹೇಳಿದ್ದೀವಿ. ಈ ಥರ ಅನೇಕ ಒಂದು ವಿಚಾರಗಳು ಮತ್ತು ಟೆಂಡರ್ ಪ್ರಕ್ರಿಯೆ ಇರ್ಬೋದು, ಮಾರಾಟ ಮಾಡುವಂಥ ವ್ಯವಸ್ಥೆ ಇರ್ಬೋದು, ಅದನ್ನು ಕೂಡ ಪಾರದರ್ಶಕವಾಗಿ ಯಾವುದೋ ಒಂದೇ ಕಂಪನಿಗೆ, ಕಲ್ಕತ್ತಾ ವೆಸ್ಟ್ ಬೆಂಗಾಲ್ ಕಂಪನಿಗೆ, JJ ಕಂಪನಿಗೆ ಅವರು ಕೊಡ್ತಾ ಇರತಕ್ಕಂಥದ್ದನ್ನು ಕೂಡ ಹೇಳಿದ್ದೀವಿ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡಿಗರು ಭಾಳ ಜನ ಇದ್ದಾರೆ, ಓಪನ್ ಟೆಂಡರ್ ಕೊಡಬೇಕು ಮತ್ತು ಬೇರೆಯವರು ಕೂಡ ಅದರ ಟೆಂಡರಲ್ಲಿ ಭಾಗವಹಿಸುವಂಥ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಆಗಲೇ ನಾವು ಡೈರೆಕ್ಷನ್ ನಮ್ಮ ಸಮಿತಿ ವತಿಯಿಂದ ಕೊಟ್ಟಿದ್ದೀವಿ. ಎಲ್ಲದಕ್ಕೂ ಕೂಡ ಅಧಿಕಾರಿಗಳು ಸ್ಪಂದಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಏನೇನು ನಡೀತಾ ಇದೆ ಇನ್ನಷ್ಟು ರಿಪೋರ್ಟನ್ನು ಕೇಳಿದ್ದೀವಿ. ಅವರು ಕೂಡ ಒಂದು ವಾರ ಸಮಯ ತೆಗೆದುಕೊಂಡಿದ್ದಾರೆ. ಇನ್ನಷ್ಟು ಸುಧಾರಣೆ ಮಾಡಲಿಕ್ಕೆ ಎಲ್ಲ ರೀತಿಯಲ್ಲಿ ಕೂಡ ನಾವು ಸರ್ಕಾರಕ್ಕೆ ಸಲಹೆ ಕೊಡೋದಾಗಲಿ ಬೇರೆ ರೀತಿಯಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ ನಾವು ಸಿದ್ಧರಾಗಿದ್ದೀವಿ ಅಂತ ಹೇಳಿ ಎಲ್ಲ ಕೂಡ ಮಾತಾಡಿ ಇವತ್ತು ಡಿಸ್ಕಷನ್ ಮಾಡಿದ್ದೀವಿ.
ಸರ್, ಕಾರ್ಮಿಕರಿಗೆ ಒಂದು ಬೇಡಿಕೆ ಇದೆ ಸರ್, ಮೆಡಿಕಲ್ ಅನ್ಫಿಟ್ ಆದ್ರೆ ಅವ್ರ ಮಕ್ಕಳಿಗೆ ಒಂದು ಉದ್ಯೋಗ ಸಿಗುತ್ತಾ ಈ ಕಂಪನಿಯಲ್ಲಿ ಅನ್ನೋದು ಒಂದು ಇದೆ.
ಖಂಡಿತ ಅದನ್ನು ಕೂಡ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದು ಕೂಡ ಚರ್ಚೆ ಆಯಿತು. ಯಾರೇ ಒಂದು ಜೀವವನ್ನು ಕಳ್ಕೊಂಡಾಗ, ಅವರು ಸಾವನ್ನು ಆ ಪರಿಸ್ಥಿತಿಗೆ ಹೋದಾಗ ಅವರ ಕುಟುಂಬದಲ್ಲಿರತಕ್ಕಂಥವ್ರಿಗೆ ಒಬ್ಬರಿಗೆ ನೌಕರಿ ಕೊಡಬೇಕು, ಅವರು ಜೀವನ ಕೂಡ ಎಲ್ಲ ರೀತಿಯಲ್ಲಿ ಮುಂದುವರ್ಸೋಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಅದನ್ನು ಕೂಡ MD ಅವರು ಒಪ್ಕೊಂಡಿದ್ದಾರೆ, ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ.
ಸರ್, ಈ ಕಂಪ್ನಿ ಕ್ಯಾಜರ್ ಅಂತಂದು ಇಲ್ಲಿರ್ತಕ್ಕಂಥ ಸ್ಥಳೀಯರು ಒಂದು ಅವಕಾಶ ಕೊಟ್ಟಿತ್ತು ಸರ್, ಕಂಪ್ನಿ ಉದ್ಯೋಗ ಕೊಟ್ಟಿತ್ತು. ಅದೇ ರೀತಿ ಮುಂದುವರ್ಸ್ಬೋದಾಗಿತ್ತು. ಇಲ್ಲಿ ಭಾಳ ಜನ ನಿರುದ್ಯೋಗಿಗಳಿದಾರೆ, ಭಾಳ ಜನ ಕಾರ್ಮಿಕರು ರಿಟೈರ್ಮೆಂಟ್ ಆಗ್ಯಾರ ಸರ್ ಕೆಲಸ ಮಾಡ್ತಾರೆ.
ನಾನು ಅದಕ್ಕೋಸ್ಕರನೇ ವಿಶೇಷವಾಗಿ ಈ ಹೊರಗುತ್ತಿಗೆ ಅಂದರೆ ಏಜೆನ್ಸಿಗಳಿಗೆ ಕಾಂಟ್ರಾಕ್ಟ್ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಇವರು ಏನು ಕಾಂಟ್ರಾಕ್ಟ್ ಬೇಸಿಸಲ್ಲಿ ಬೇರೆ ಏಜೆನ್ಸಿಗಳ ಮುಖಾಂತರ ಏನು ನೇಮಕಾತಿಯನ್ನು ಮಾಡ್ಕೋತಾ ಇದ್ದಾರೆ, ಇಲ್ಲಿ ನೌಕರಿಗೆ ಎಂಪ್ಲಾಯೀಸನ್ನು ತೆಗೆದುಕೋತಾ ಇದ್ದಾರೆ. ಅದನ್ನು ಕಡಿವಾಣ ಹಾಕಬೇಕು, ಲೋಕಲ್ ಇರತಕ್ಕಂಥವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಏನು ನೀವು ಪ್ರೊಕ್ಯೂರ್ಮೆಂಟ್ ಮಾಡಿದಾಗ ಇಲ್ಲಿಂದನೇ ಮಾಡಬೇಕು, ನೀವು ಡೈರೆಕ್ಟಾಗಿ ಮಾಡಿ. ನೀವು ಯಾವುದೋ ಏಜೆನ್ಸಿ ಕೊಟ್ಟು ಅವರು ಒಂದಷ್ಟು ಕಮಿಷನ್ಗಳಿಟ್ಕೊಂಡು ಮತ್ತು ಏನು ಎಂಪ್ಲಾಯೀಸ್ಗೆ ಕಮ್ಮಿ ಸ್ಯಾಲ್ರಿ ಹೋಗ್ತಾ ಇದೆ, ಅದನ್ನು ಕೂಡ ತಡೆಗಟ್ಟಿಸ್ಬೇಕು. ಇಲ್ಲಿಂದನೇ ಅದಕ್ಕೆ ಕಾಲಪ್ ಮಾಡಿ, ಅದಕ್ಕೆ ಏನು ಪ್ರೊಕ್ಯೂರ್ಮೆಂಟ್ಗೆ ಏನಿದೆಯಾ ನೀವು ಅದನ್ನು ಪಬ್ಲಿಸಿಟಿ ಮಾಡಿ ನೋಟಿಫಿಕೇಷನ್ ಮಾಡಿ ಅಂತ ಹೇಳಿದ್ದೀವಿ. ಹಿಂದೆ ಮಾಡಿದ್ದೀವಿ ಸರ್, ಯಾರೂ ಸರಿಯಾಗಿ ಬಂದಿಲ್ಲ ಅಂದರು. ಮತ್ತೆ ಅದನ್ನು ಪ್ರಯತ್ನ ಪಡಿ, ಮತ್ತೆ ಅದನ್ನು ಪ್ರಾರಂಭ ಮಾಡಿ, ನಮ್ಮ ಲೋಕಲ್ ಇರತಕ್ಕಂಥವ್ರಿಗೆ ಅವಕಾಶ ಮಾಡಿಕೊಡಿ. ಅವರಿಗೆ ಏನು ಸಂಬಳ ನೀವು ಏಜೆನ್ಸಿ ಕೊಡ್ತೀರೋ ಅದನ್ನು ನೇರವಾಗಿ ಇವರಿಗೆ ಕೊಟ್ಟರೆ ಇನ್ನಷ್ಟು ಅವ್ರು ಕೆಲಸ ಮಾಡ್ತಾರೆ. ನಮ್ಮವರ ನಮ್ಮ ಕುಟುಂಬ ಸದಸ್ಯರ ಥರ ಅವ್ರನ್ನ ನೋಡಬೇಕು, ಎಂಪ್ಲಾಯಿ ಥರ ನೋಡೋದು ಬೇಡ. ಈ ಒಂದು ಹಟ್ಟಿ ಗೋಲ್ಡ್ ಮೈನ್ಸ್ ಕಂಪನಿಗೆ ಅವರು ಅಸೆಟ್ ಆಗಿರ್ತಾರೆ ಅಂತ ಹೇಳಿ ಅದನ್ನು ಕೂಡ ಸಲಹೆಯನ್ನು ಕೊಟ್ಟಿದ್ದೀವಿ. ಅದನ್ನು ಕೂಡ ಅವರು ಪರಿಗಣಿಸಿದ್ದಾರೆ, ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಸರ್, ಕಂಪ್ನಿ ಕಡೆಯಿಂದ ಹಟ್ಟಿ ಪಟ್ಟಣಕ್ಕೆ ಏನು ಡೆವಲಪ್ಮೆಂಟ್ ಆಗಿಲ್ಲ ಸರ್. CSR ಫಂಡಲ್ಲಿ ಬರ್ತಕ್ಕಂಥ ಅನುದಾನ ಇಲ್ಲೇ ಕೊಟ್ಟು ಮುಖ್ಯಮಂತ್ರಿ ಪರಿಹಾರ ನಿಧಿ ಕೊಡೋದಕ್ಕಿಂತ ಇಲ್ಲೇ ಕೊಟ್ಟು ಹಟ್ಟಿ ಡೆವಲಪ್ಮೆಂಟ್ ಮಾಡ್ಬೋದಾಗಿತ್ತು. ಇದರಿಗೆ ಕುಡಿ ನೀರಿನಿಂದ ಸಮಸ್ಯೆ ಭಾಳ ಇದೆ ಸರ್. ಅಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ. ಆ ನಿಟ್ಟಿನಲ್ಲಿ ಏನು ಕ್ರಮ ತಗೊಂತೀವಿ ಸರ್?
ಅದು ಎಲ್ಲವನ್ನು ಕೂಡ ನಾವು ಹೇಳಿದ್ದೀವಿ, ಅವ್ರ ಗಮನಕ್ಕೆ ತಂದಿದ್ದೀವಿ, ಎಲ್ಲವನ್ನ ಮಾಡ್ತೀವಿ ಅಂತೇಳಿ ಒಪ್ಕೊಂಡಿದ್ದಾರೆ. ಬಹುಶಃ ನಾವು ಕೂಡ 3 ತಿಂಗಳು ಕಾದು ನೋಡ್ತೀವಿ. ನಾವು ಏನೇನು ಡೈರೆಕ್ಷನ್ ಕೊಟ್ಟಿದ್ದೀವಿ ನಮ್ಮ ಕಮಿಟಿಯಿಂದ, ಅದು ಎಲ್ಲವನ್ನು ಕೂಡ ಎಷ್ಟು ಮಾತ್ರ ಅವರು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಏನು ಅಂತೇಳಿ ಅದನ್ನು ಮುಂದಿನ ದಿನಗಳಲ್ಲಿ ನಾವು ಅಬ್ಸರ್ವ್ ಮಾಡುವಂಥ ಕೆಲಸ ಮಾಡ್ತೀವಿ. ಈಗ ಏನು 3 ವರ್ಷಗಳಿಂದ ಯಾರ್ಯಾರು ಕಂಪನಿಗೆ ಎಷ್ಟೆಷ್ಟು ಗೋಲ್ಡ್ ಮಾರಾಟ ಮಾಡಿದ್ದೀರಿ, ಸಿಲ್ವರ್ ಎಷ್ಟು ಮಾರಾಟ ಮಾಡಿದ್ದೀರಿ, ಮತ್ತು ಈಗ ಮರಳನ್ನು ಕೂಡ ಮಾರಾಟ ಮಾಡುವಂಥ ಅವಕಾಶ ಇದೆ, ಅದೆಲ್ಲ ಕೂಡ ಏನು ಮಾಡ್ತಾ ಇದ್ದೀರಿ, ಏನು ರೇಟು ಕೊಡ್ತಾ ಇದ್ದೀರಿ, ಯಾವ ಕಂಪನಿಗಳಿಗೆ ಕೊಡ್ತಾ ಇದ್ದೀರಿ, ಬರೀ ನೆರೆ ರಾಜ್ಯದವ್ರಿಗೆ ಕೊಡೋದು ಬೇಡ, ನಮ್ಮ ರಾಜ್ಯದಲ್ಲಿರತಕ್ಕಂಥವ್ರು ಕೂಡ ಇದನ್ನು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲವನ್ನು ಕೂಡ ನಾವು ಅವರಿಗೆ ಸಲಹೆಯನ್ನು ಕೊಟ್ಟಿದ್ದೀವಿ, ಒಪ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅದು ಆಗುತ್ತೆ ಅಂತೇಳಿ ನಾವು ಕೂಡ ನೋಡ್ತೀವಿ.
ಕಾರ್ಮಿಕ ಸುರಕ್ಷತೆ ಬಗ್ಗೆ ಅಂತ ಸರ್?
ಕಾರ್ಮಿಕರ ಸುರಕ್ಷತೆ ಬಗ್ಗೆ ಸೇಫ್ಟಿ ಝೋನ್ಗೆ ಈಗೇನು ಒಂದು ಘಟನೆ ಆಯಿತು ಇತ್ತೀಚಿನ ದಿನಗಳಲ್ಲಿ, ಅದು ಮತ್ತೊಮ್ಮೆ ಅದು ಮರುಕಳಿಸಬಾರ್ದು. ಮತ್ತು ಟೆಕ್ನಿಕಲಿ ಅದು ಏನು ಅಪ್ಗ್ರೇಡ್ ಆಗಬೇಕು, ಅಲ್ಲಿ ಇರತಕ್ಕಂಥ ಸಿಸ್ಟಮ್ಗಳನ್ನು ಮಾಡಬೇಕು, ಮತ್ತು ಸೇಫ್ಟಿ ಮೆಷರಿಂದ ಏನೇನು ಕ್ರಮಗಳನ್ನ ತೆಗೆದುಕೋಬೇಕು ಎಲ್ಲವನ್ನು ಕೂಡ ಮಾಡ್ತೀವಿ ಅಂತೇಳಿ ಒಪ್ಕೊಂಡಿದ್ದಾರೆ. ಬಹುಶಃ ಅದಕ್ಕೆ ಒಂದು ಮುಂಜಾಗ್ರತೆ ಕ್ರಮಗಳು ಕೂಡ ಆಗ್ತಾ ಇದೆ.
ಸರ್, ಕಾರ್ಮಿಕರಿಗೆ ಒಂದು ಹೆಲ್ತ್ ಇನ್ಶೂರೆನ್ಸ್ ಅಂತ ಮಾಡಿಸ್ಬೋದಾಗಿತ್ತು. ಒಂದು ಕಂಪ್ನಿ 50% 50% ಕಾರ್ಮಿಕರ ಪೇಮೆಂಟ್ ಡಿಡಕ್ಷನ್ ಮಾಡಿತ್ತು. ಒಂದು ಕೋಟಿ
ಅದು ಮಾಡಿದ್ದಾರೆ, ಹೆಲ್ತ್ ಇನ್ಶೂರೆನ್ಸ್ ಆಗಿದೆ.
ಆಗಿಲ್ಲ ಸರ್ ಅದು.
ಇಲ್ಲ, ಈಗ ಮಾಡ್ತಾ ಇದ್ದಾರೆ. ಹೆಲ್ತ್ ಇನ್ಶೂರೆನ್ಸು ಕೂಡ ನಾವು ಹೇಳಿದ್ದೀವಿ, ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತು ಗ್ರ್ಯಾಜುಯೇಟ್ ಫಂಡ್ಸು ಕೂಡ ಕೊಡ್ತಾ ಇದ್ದಾರೆ, PF ಇದೆ, ES ಇದೆ. ಮಕ್ಕಳ education ಗೆ SSLCವರೆಗೂ ಏನು ಅವರ ಕಾರ್ಮಿಕರ ಮಕ್ಕಳಿಗೆ ಫ್ರೀ education ಗೆ ಏನು ಬೇಕೋ ಅದನ್ನು ಮಾಡ್ತಾ ಇದ್ದಾರೆ. ಮತ್ತು ಹೆಲ್ತ್ಗೂ ಕೂಡ ಏನೇನು ಕೊಡಬೇಕೋ ಎಲ್ಲ ಕೊಡ್ತಾ ಇದ್ದಾರೆ. ಜೊತೆಗೆ ಈಗ 25 ಲಕ್ಷ ಡೆತ್ ಆದರೆ ಕೊಡಬೇಕು ಅಂತೇಳಿ ಪರಿಹಾರ ನಿಧಿಯನ್ನು ಕೂಡ ಮಾಡಿಸಿದ್ದೀವಿ. ಎಲ್ಲ ಕೂಡ ಮಾಡುವಂಥ ಎಲ್ಲ ಅವಕಾಶಗಳನ್ನ ಅವರು ಒಪ್ಕೊಂಡಿದ್ದಾರೆ.
ಹೊಸ fine sir.
Yes sir, thank you.
Sir.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.